ಹೀರೋಯಿನ್ ಮಾತ್ರ ಅದ್ಭುತವಾದ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅಗ್ನಿಶ್ರೀಧರ್ ಸರ್ ಅಂತೂ ಈ ಥರ ಕತೆ ಇದುವರೆಗೂ ಕನ್ನಡ ಚಿತ್ರರಂಗದಲ್ಲೇ ಬಂದಿಲ್ಲ. ಪ್ರಪ್ರಥಮ movie, everybody must watch. Thank you.
ಹೀಗೆ ಬನ್ನಿ ಸರ್.
ಇದು ಮೂಢನಂಬಿಕೆಯನ್ನು ತೊಲಗಿಸುವಂಥ ಚಿತ್ರ. ಇಂಥ ಚಿತ್ರ ಯಾವತ್ತೂ ನೋಡಿಲ್ಲ. ಒಳ್ಳೆ ಚಿತ್ರ ಇದು. ಮೂವಿ ಚೆನ್ನಾಗಿದೆ.
ಇಲ್ಲಿ ಬನ್ನಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಮೈಕಲ್ಲಿದೆ.
ಚೆನ್ನಾಗಿ ಸೂಪರ್ ಸೂಪರ್ ಮೂವಿ. ಹೆಣ್ಮಕ್ಳು ನೋಡ್ಬೇಕಾದ ಮೂವಿ.
ಸೂಪರ್.
ಚೆನ್ನಾಗಿದೆ, ಚೆನ್ನಾಗಿದೆ ಮೂವಿ. ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸರ್. ಅಗ್ನಿಶ್ರೀಧರ್ ಸರ್ ಅವರು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಆಮೇಲೆ samyuktha hegde ಅವರು ಅವ್ರದ್ದು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್. ಬನ್ನಿ, ಮತ್ತೆ ಬನ್ನಿ.
ಶ್ರೀಧರ್ದು one of the best acting. Marlon Brando ಈ ಥರದನ್ನೆಲ್ಲ ನೆನಪು ಮಾಡ್ತಾರೆ. ಕನ್ನಡಕ್ಕೇನು, ಇಡೀ ಇಂಡಿಯಾಕ್ಕೆ ಹೊಸ ಥರ ಅನಿಸುತ್ತೆ. ಹೊಸ ಥೀಮು, ಹೊಸ subject, very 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 well made film.
ಅಮ್ಮ ಮಾತಾಡಿ, ಹೇಗೆ ಸಿನಿಮಾ ನಿಮಗೆ ನೋಡಿದ್ದು?
ತುಂಬ ಚೆನ್ನಾಗಿದೆ.
ಏಕೆ ನಿಮ್ಮಂತ ಹೇಳ್ಬೇಕು ಈ ಸಿನಿಮಾ ಬಗ್ಗೆ?
ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಏನು ಇಷ್ಟ ಸಿನಿಮಾದಲ್ಲಿ?
ಅದೇ ಆ ಹುಡುಗಿ ಹೀರೋಯಿಂದು ತುಂಬ ಇಷ್ಟ ಆಯ್ತು ನನಗೆ.
Thank you ಮಾ.
ಆ ಕಡೆ ನಡೀರಿ, ಮಾತಾಡ್ತೀನಿ.
ಮಾತಾಡಿ ಇಲ್ಲೇನೆ.
ಓಂ ಕೀಂ ಕಾಳಿಕಾಯ ನಮಃ. ಈ ಚಿತ್ರ, ಚಲನಚಿತ್ರ ಈ ಕನ್ನಡದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಈ ಕಾನ್ಸೆಪ್ಟ್ ಇರೋ ಪಿಕ್ಚರ್ ತೆಗೆದಿದ್ದಾರೆ. ಎಲ್ಲ ನವನಟರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ತುಂಬ ಒಳ್ಳೆ ಸ್ಕ್ರೀನರಿ ಇದೆ ಮತ್ತು ಆ್ಯಕ್ಟಿಂಗ್ ಕೂಡ ಅಪ್ರಿಷಿಯಬಲ್. ಮತ್ತು ಹೊಸ ನಟರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು 100 ದಿನ ಓಡೋದಂತೂ ಗ್ಯಾರಂಟಿ.
ತುಂಬ ಸೂಪರ್ ಸರ್. ಸುಮಾರು ದಿವಸ ಆದಮೇಲೆ ಕನ್ನಡ ಒಳ್ಳೆ ಸಿನಿಮಾ ಬಂದಿದೆ.
ನಿಮ್ಗೆ ಏನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ಸರ್, ಸಿನಿಮಾನಲ್ಲಿ ತುಂಬ ರಿಚ್ ಆಗಿ ತೆಗೆದಿದ್ದಾರೆ ಸರ್. ಕನ್ನಡನಲ್ಲಿ ಇಷ್ಟೊಂದು ರಿಚ್ ಆಗಿ ಸಿನಿಮಾ ತೆಗೆಯೋದು ತುಂಬ ರೇರ್ ಇದೆ. ಬಟ್ ಪ್ರೊಡ್ಯೂಸರ್ ಹಾಕಿರೋ ಎಫರ್ಟು, samyuktha hegde ಅಂತೂ it's A killer, ಸೂಪರಾಗಿ ಮಾಡಿದ್ದಾರೆ. ಇನ್ನು ಶ್ರೀಧರ್ ಸರ್ ಹೇಳಂಗೆ ಇಲ್ಲ sir. He has done a fabulous role. Thank you.
Heroine ಮಾತ್ರ ಅದ್ಭುತವಾದ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅಗ್ನಿಶ್ರೀಧರ್ ಸರ್ ಅಂತೂ ಈ ಥರ ಕತೆ ಇದುವರೆಗೂ ಕನ್ನಡ ಚಿತ್ರರಂಗದಲ್ಲೇ ಬಂದಿಲ್ಲ. ಪ್ರಪ್ರಥಮ movie, everybody must watch. Thank you.
ಹೀಗೆ ಬನ್ನಿ ಸರ್.
ಇದು ಮೂಢನಂಬಿಕೆಯನ್ನು ತೊಲಗಿಸುವಂಥ ಚಿತ್ರ. ಇಂಥ ಚಿತ್ರ ಯಾವತ್ತೂ ನೋಡಿಲ್ಲ. ಒಳ್ಳೆ ಚಿತ್ರ ಇದು. ಮೂವಿ ಚೆನ್ನಾಗಿದೆ.
ಇಲ್ಲಿ ಬನ್ನಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಮೈಕಲ್ಲಿದೆ.
ಚೆನ್ನಾಗಿ ಸೂಪರ್ ಸೂಪರ್ ಮೂವಿ. ಹೆಣ್ಮಕ್ಳು ನೋಡ್ಬೇಕಾದ ಮೂವಿ.
ಸೂಪರ್. ಚೆನ್ನಾಗಿದೆ, ಚೆನ್ನಾಗಿದೆ ಮೂವಿ. ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸರ್. ಅಗ್ನಿಶ್ರೀಧರ್ ಸರ್ ಅವರು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಆಮೇಲೆ samyuktha hegde ಅವರು ಅವ್ರದ್ದು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್. ಬನ್ನಿ, ಮತ್ತೆ ಬನ್ನಿ.
ಶ್ರೀಧರ್ದು one of the best acting. Marlon Brando ಈ ಥರದನ್ನೆಲ್ಲ ನೆನಪು ಮಾಡ್ತಾರೆ. ಕನ್ನಡಕ್ಕೇನು, ಇಡೀ ಇಂಡಿಯಾಕ್ಕೆ ಹೊಸ ಥರ ಅನಿಸುತ್ತೆ. ಹೊಸ ಥೀಮು, ಹೊಸ subject, very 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 well made film.
ಅಮ್ಮ ಮಾತಾಡಿ, ಹೇಗೆ ಸಿನಿಮಾ ನಿಮಗೆ ನೋಡಿದ್ದು?
ತುಂಬ ಚೆನ್ನಾಗಿದೆ.
ಏಕೆ ನಿಮ್ಮಂತ ಹೇಳ್ಬೇಕು ಈ ಸಿನಿಮಾ ಬಗ್ಗೆ?
ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಏನು ಇಷ್ಟ ಸಿನಿಮಾದಲ್ಲಿ?
ಅದೇ ಆ ಹುಡುಗಿದು, ಹೀರೋಯಿನ್ದು ತುಂಬ ಇಷ್ಟ ಆಯಿತು ನನಗೆ.
Thank you ಅಮ್ಮ.
ಆ ಕಡೆ ನಡೀರಿ, ಮಾತಾಡ್ತೀನಿ.
ಮಾತಾಡಿ ಇಲ್ಲೇನೆ.
ಓಂ ಕೀಂ ಕಾಳಿಕಾಯ ನಮಃ. ಈ ಚಿತ್ರ ಚಲನಚಿತ್ರ ಈ ಕನ್ನಡದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಈ ಕಾನ್ಸೆಪ್ಟ್ ಇರೋ ಪಿಕ್ಚರ್ ತೆಗೆದಿದ್ದಾರೆ. ಎಲ್ಲ ನವನಟರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ತುಂಬ ಒಳ್ಳೆ ಸ್ಕ್ರೀನರಿ ಇದೆ ಮತ್ತು ಆ್ಯಕ್ಟಿಂಗ್ ಕೂಡ ಅಪ್ರಿಷಿಯಬಲ್. ಮತ್ತು ಹೊಸ ನಟರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು 100 ದಿನ ಓಡೋದಂತೂ ಗ್ಯಾರಂಟಿ.
Cinema super sir. ಸುಮಾರು ದಿವಸ ಆದಮೇಲೆ ಕನ್ನಡ ಒಳ್ಳೆ ಸಿನಿಮಾ ಬಂದಿದೆ.
ನಿಮ್ಗೆ ಏನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ಸರ್, ಸಿನಿಮಾನಲ್ಲಿ ತುಂಬ ರಿಚ್ ಆಗಿ ತೆಗೆದಿದ್ದಾರೆ ಸರ್. ಕನ್ನಡನಲ್ಲಿ ಇಷ್ಟೊಂದು ರಿಚ್ ಆಗಿ ಸಿನಿಮಾ ತೆಗೆಯೋದು ತುಂಬ ರೇರ್ ಇದೆ. ಬಟ್ ಪ್ರೊಡ್ಯೂಸರ್ ಹಾಕಿರೋ ಎಫರ್ಟು, samyuktha hegde ಅಂತೂ it's A killer, ಸೂಪರಾಗಿ ಮಾಡಿದ್ದಾರೆ. ಇನ್ನು ಶ್ರೀಧರ್ ಸರ್ ಹೇಳಂಗೆ ಇಲ್ಲ sir, he has done a fabulous role. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.